ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KEA ಇತ್ತೀಚೆಗೆ ಹೊರಡಿಸಿದಂತ ನೇಮಕಾತಿ ಅಧಿಸೂಚನೆ 708 ಹುದ್ದೆಗಳದ್ದು ಯಾರೆಲ್ಲ ಅಪ್ಲಿಕೇಶನ್ ಅನ್ನು ಹಾಕ್ತಾ ಇದ್ರಿ, ಸೊ ಇದುವರೆಗೂ ಕೂಡ ಇನ್ನೂ ಸಮಸ್ಯೆಗಳನ್ನ ಹಲವಾರು ಜನ ಹೇಳ್ತಾ ಇದ್ರಿ. ಅಂದ್ರೆ ಫೀಸ್ ಪೇಮೆಂಟ್ ಆಗ್ತಾ ಇಲ್ಲ ಅಂಡ್ ಕೆಲವರು ಅಪ್ಲಿಕೇಶನ್ ತಗೊಳ್ತಾ ಇಲ್ಲ, ಸರ್ವರ್ ಡೌನ್ ಇದೆ, ಹಲವಾರು ಸಮಸ್ಯೆಗಳು. ಈ ಹಿಂದೆ ಕೂಡ ಇದೇ ರೀತಿ ಸೇಮ್ ಸಮಸ್ಯೆ ಆಗಿರೋದ್ರಿಂದ KEA ಗಮನಕ್ಕೆ ಈ ಒಂದು ಸಮಸ್ಯೆಯನ್ನು ತಂದಿದ್ರಿಂದ ಆಲ್ರೆಡಿ ಒಂದು ಬಾರಿ ಅಪ್ಲಿಕೇಶನ್ ಅನ್ನ ಹಾಕೋದಕ್ಕೆ ಮತ್ತೆ ಹೆಚ್ಚುವರಿ ಸಮಯವನ್ನ ಕೊಟ್ಟಿದ್ರು, ಅಂದ್ರೆ ಇವತ್ತಿನವರೆಗೂ. ಸೊ ಅದು ಮತ್ತೆ ಈಗ ಇನ್ನಷ್ಟು ಸಮಸ್ಯೆಗಳಿರುತ್ತೆ. ಅಂಡ್ ಅದರ ಜೊತೆ ಇನ್ನೊಂದು ನೋಟಿಫಿಕೇಶನ್ ಆಗಿದೆ KEA ಇಂದ. ಸೊ ಅದು ಒಳಚರಂಡಿ ಮಂಡಳಿ. ಸೊ ಅದೊಂದು ನೋಟಿಫಿಕೇಶನ್ ಆಗಿರೋದ್ರಿಂದ ಅಲ್ಲಿ AE ಹುದ್ದೆಗಳು, ಅಸಿಸ್ಟೆಂಟ್ ಇಂಜಿನಿಯರ್ ಮತ್ತೆ ಕೆಲವೊಂದು ಅದ್ರ ಬಗ್ಗೆ ನಾನು ನಾಳೆ ಒಂದು ಡೀಟೇಲ್ಡ್ ವಿಡಿಯೋ ಮೂಲಕ ಕಂಪ್ಲೀಟ್ ಆಗಿ ತಿಳಿಸ್ತೀನಿ. ಜಸ್ಟ್ ಒಂದು ಇರಲಿ ಅಂತ ಮಾಹಿತಿ ಹೇಳ್ತಾ ಇರೋದು. ಅದೊಂದು ನೋಟಿಫಿಕೇಶನ್ ಆಗಿರೋದ್ರಿಂದ ಮತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ ಈಗ ಅವಕಾಶ ಇರುತ್ತೆ. ಸೊ ಅದರ ಜೊತೆ ಈ ಒಂದು 708 ಪೋಸ್ಟ್ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾ ಇದ್ರೆ ಅವರಿಗೆ ಇದೇ ತಿಂಗಳ 25ನೇ ತಾರೀಕುವರೆಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾರಿನ್ನೂ ಅಪ್ಲಿಕೇಶನ್ ಹಾಕಿಲ್ಲ ಹಾಕಿ. ಅಂಡ್ ಫೀಸ್ ವಿಷಯ ಅದು ಈಗ ಸದ್ಯಕ್ಕಂತೂ ಅದು ಏನು ಕಮ್ಮಿ ಆಗಲ್ಲ, ಏನೂ ಆಗಲ್ಲ, ಅದರ ಚಿಂತೆಯನ್ನು ಬಿಡಿ, ಅಪ್ಲಿಕೇಶನ್ ಒಂದು ಹಾಕಿ. ಬಟ್ ಖಂಡಿತವಾಗಿ ಫೀಸ್ ಕಡಿಮೆ ಆಗಬೇಕಿತ್ತು, ಬಟ್ ಅದು ಮಾಡಿಲ್ಲ. ಈಗ ಸದ್ಯಕ್ಕೆ ಅವರು ಮಾಡ್ತಾರೆ ಅನ್ನೋ ಒಂದು ಭರವಸೆ ಕೂಡ ಇಲ್ಲ. ಅಟ್ಲೀಸ್ಟ್ ಮುಂದಿನ ರೆಕ್ರೂಟ್ಮೆಂಟ್ಗಳು ಏನಾಗುತ್ತೆ ಅದಕ್ಕಾದ್ರೂ ಫೀಸ್ 750 ರೂಪಾಯಿ ಇರೋದನ್ನ ಕಡಿಮೆ ಮಾಡಬೇಕು ಅನ್ನೋದು ಬೇಡಿಕೆ ಇದೆ. ಸೊ ನೋಡೋಣ ಅದು ಏನಾಗುತ್ತೆ ಅಂತ. ಅಂಡ್ KEA ಅವರು ಇಷ್ಟೆಲ್ಲ ಕ್ವಿಕ್ ಆಗಿ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ, ಏನ್ ಕೀ ಆನ್ಸರ್ಗಳನ್ನ ಬಿಡ್ತಾ ಇದ್ದಾರೆ. ಇತ್ತೀಚೆಗೆ ನಡೆದ KSET ಕೂಡ ಅಷ್ಟೇ ಫಲಿತಾಂಶ ಇದೆಲ್ಲ ಮಾಡ್ತಾ ಇದ್ರು ಕೂಡ KPSC ಇಂದ ಒಂದೇ ಒಂದು ನೋಟಿಫಿಕೇಶನ್ ಕೂಡ ಹೊರ ಬರ್ತಾ ಇಲ್ಲ. ಸೊ ಯಾಕೆ ಅಂತ ಎಲ್ಲ ಆಸ್ಪಿರೆಂಟ್ಸ್ ಕೇಳ್ತಾ ಇದ್ದಾರೆ. KPSC ಇಂದ ಸದ್ಯಕ್ಕೆ ನೋಟಿಫಿಕೇಶನ್ಗಳು ಯಾವುದು ಕೂಡ ಆಗುವಂತ ಸಾಧ್ಯತೆ ಇಲ್ಲ. ಯಾಕೆ ಅಂತಂದ್ರೆ KPSC ಮಾಡುವಂತ ನೇಮಕಾತಿ ಏನಿದೆ ಹುದ್ದೆಗಳು ತುಂಬಾ ಮಹತ್ವದ ಹುದ್ದೆಗಳಾಗಿರುತ್ತವೆ. ಆಲ್ಮೋಸ್ಟ್ ತುಂಬಾ ಅತ್ಯುನ್ನತ ಇಲಾಖೆಗಳ ನೋಟಿಫಿಕೇಶನ್ SD, FD ಬೇರೆ ಬೇರೆ ಆಗಿರೋದ್ರಿಂದ ಅವರು ಒಳ ಮೀಸಲಾತಿಯ ಸುಗ್ರೀವಾಜ್ಞೆ ಹೊರಡಿಸಿ ಅದೆಲ್ಲ ಸರಿಯಾಗಿರೋ ಪ್ರಕ್ರಿಯೆ ಆದ್ಮೇಲೆನೆ ನೋಟಿಫಿಕೇಶನ್ ಮಾಡುವಂತ ನಿರ್ಧಾರ ಇದೆ. ಯಾಕಂದ್ರೆ ನಿಮ್ಗೆ ಗೊತ್ತೇ ಇದೆ, KPSC normal ಆಗಿ ಎಕ್ಸಾಮ್ ಮಾಡಿದಾಗಲೇ ಹಲವಾರು ಗೊಂದಲಗಳು, ಸಮಸ್ಯೆಗಳಿರುತ್ತೆ. ಇನ್ನು ಈ ರೀತಿ ಒಳ ಮೀಸಲಾತಿ ವಿಚಾರ ಬಂದಾಗ ಹಲವಾರು ಸಮಸ್ಯೆ ಆಗುತ್ತೆ. ಎಸ್ಪೆಷಲಿ ಈಗ ಲ್ಯಾಂಡ್ ಸರ್ವೇರ್ ಎಕ್ಸಾಮ್ದು ಆಲ್ರೆಡಿ ಅಪ್ಲಿಕೇಶನ್ ಫೀಸ್ ಕಟ್ಟಿದ್ರು, ಎಲ್ಲ ಆಗಿತ್ತು, ಆದ್ರೂ ಕೂಡ ಆ ಪರೀಕ್ಷೆಯನ್ನು ಮಾಡಲೇ ಇಲ್ಲ. ಈಗ ಅದು ಒಳ ಮೀಸಲಾತಿಯನ್ನ ಒಳಗೊಂಡಂತೆ ಮತ್ತೆ ರೀನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಇರೋದ್ರಿಂದ ಯಾರೆಲ್ಲ ನೀವು ಕಾಯ್ತಾ ಇದ್ರೆ ಲ್ಯಾಂಡ್ ಸರ್ವೇರ್ ಪರೀಕ್ಷೆಗಾಗಿ, ಸೊ ನೀವು ಸದ್ಯಕ್ಕೆ ನಿಮಗೆ ಪರೀಕ್ಷೆ ಆಗಲ್ಲ, ಅದು ಹೊಸದಾಗಿ ನೋಟಿಫಿಕೇಶನ್ ಆಗುತ್ತೆ. ಸೊ ಅದಂತೂ ಕ್ಲಿಯರ್. ಅಂಡ್ ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ಗಳು ಕೂಡ ಜನವರಿ ತಿಂಗಳಿಂದ ಮೇ ಬಿ ಆರಂಭ ಆಗುವಂತ ಸಾಧ್ಯತೆ ಇರೋದ್ರಿಂದ ನೀವು ಸದ್ಯಕ್ಕೆ KPSC ಇಂದ ಯಾವುದೇ ಒಂದು ರೆಕ್ರೂಟ್ಮೆಂಟ್ಗಳನ್ನ ಎಕ್ಸ್ಪೆಕ್ಟ್ ಮಾಡೋ ಹಾಗಿಲ್ಲ. KEA ಇಂದ ನೋಟಿಫಿಕೇಶನ್ಗಳು ಮಾಡ್ತಾ ಇದ್ದಾರೆ, ಪರೀಕ್ಷೆಗಳು ಕೂಡ ನಡೆಸ್ತಾರೆ, ಅದರಲ್ಲಿ ಯಾವುದು ಡೌಟ್ ಇಲ್ಲ. And KSP civil police constable ಮತ್ತೆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳದು ಇತ್ತೀಚೆಗೆ ನಿಮಗೆ ನಾನು ಬೆಳಗ್ಗೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. PC notification ಅಲ್ಲಿ ರಿಲೇಟೆಡ್ ಒಂದು ಫ್ಯಾಕ್ಸ್ ಕೂಡ ಬಂದಿತ್ತು, ಯಾವ ಒಂದು ಘಟಕಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅನ್ನೋದು. ಅಂಡ್ PSIದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಎಷ್ಟು ನೋಟಿಫಿಕೇಶನ್ ಮಾಡಬೇಕು ಏನು ಅಂತೇಳಿ ಅದು ಕೂಡ ಇನ್ನು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಮಾಹಿತಿ ಇದೆ. ಸೊ ಒಟ್ಟಾರೆ ಅದು ಕೂಡ ಇನ್ನೂ ಸ್ಪಷ್ಟ ಇಲ್ಲ. ಒಟ್ಟಾರೆ KEA ಮಾತ್ರ ಇತ್ತೀಚೆಗೆ ನೋಟಿಫಿಕೇಶನ್ಗಳನ್ನ ಮಾಡ್ತಾ ಇದೆ. ಅಂಡ್ ಅಪ್ಕಮಿಂಗ್ PC recruitment ಕೂಡ KEAನೇ ಮಾಡುತ್ತೆ, ಅದರಲ್ಲಿ ಯಾವ ಡೌಟ್ ಇಲ್ಲ. ಅಂಡ್ ಕ್ವಶನ್ ಪೇಪರ್ KSP ರೀತಿ ಇರುತ್ತೆ ಅಥವಾ ಯಾವ ರೀತಿ ಇರುತ್ತೆ ಅನ್ನೋದು ಸ್ವಲ್ಪ ನೀವು ಗಮನ ಹರಿಸಬೇಕಾಗುತ್ತೆ. ಹಾಗೆ PC aspirants ಯಾರೆಲ್ಲ ಇದ್ದೀರಾ, ನಿಮ್ಮ ಒಂದು ವಯೋಮಿತಿ ಸಡಿಲಿಕೆ, ಕಾಯಂ ವಯೋಮಿತಿ ಸಡಿಲಿಕೆಗೆ ಸಂಬಂಧಪಟ್ಟಾಗೆ ತುಂಬಾ ಹೋರಾಟಗಳು ಮಾಡಿದ್ದೀರಾ. ಬಟ್ ಅದು ಇನ್ನೂ ಕೂಡ ಪಾಸಿಬಿಲಿಟೀಸ್ ಇಲ್ಲ ಸರ್ಕಾರದಿಂದ ಮಾಡ್ತಾರೆ ಅನ್ನೋದಕ್ಕೆ. ಬಟ್ ನೋಡೋಣ, ಇನ್ನು ನೋಟಿಫಿಕೇಶನ್ ಆಗೋದಕ್ಕೂ ಕೂಡ ಟೈಮ್ ಇದೆ. ಅಂಡ್ ಅದರ ಜೊತೆ KPSC ಒಂದು SD, FD ಬೇರೆ ಬೇರೆ ಹುದ್ದೆಗಳಿಗೆ ಕಾಯ್ತಾ ಇರೋರು ಕೂಡ ನೀವು ಜನವರಿವರೆಗೂ ಕಾಯಬೇಕಾಗುತ್ತೆ. ಒಟ್ಟಾರೆ ಈಗ ಸದ್ಯಕ್ಕೆ KEA ಒಂದೇ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನೇಮಕಾತಿಗಳನ್ನ ಮಾಡುವಂತ ಒಂದು ಪರೀಕ್ಷಾ ಪ್ರಾಧಿಕಾರವಾಗಿ ನಮ್ಮ ರಾಜ್ಯದಲ್ಲಿ ಉಳಿದುಕೊಂಡಿದೆ. ಈ ಹಿಂದಿನ VAO ನೇಮಕಾತಿ ಬೇರೆ ಬೇರೆ ರಿಕ್ರೂಟ್ಮೆಂಟ್ಗಳನ್ನ ತುಂಬಾ ಕ್ಲಿಯರ್ ಅಂಡ್ ಕ್ಲೀನ್ ಆಗಿ ಮಾಡಿಕೊಟ್ಟಿದೆ. ಈ ಬಾರಿ ಕೂಡ ಅಷ್ಟೇ ಪ್ರಾಮಾಣಿಕ ಮತ್ತು ಪಾರದರ್ಶಕವಾಗಿ ನೇಮಕಾತಿಗಳು ನಡೆಯುತ್ತವೆ. ಹಾಗಾಗಿ ಆದಷ್ಟು KEA recruitment ಕಡೆ ಹೆಚ್ಚು ಒತ್ತು ಕೊಡಿ, ಹೆಚ್ಚು ಪ್ರಿಪರೇಷನ್ ಅನ್ನ ಮಾಡಿ. ಈಗಿರುವಂತ ನೇಮಕಾತಿ ಏನಿದೆ 708 ಪೋಸ್ಟ್, ಅದು ಕೂಡ ತುಂಬಾ ಅತ್ಯುತ್ತಮ ಅಂಡ್ ಹೆಚ್ಚು ಪೋಸ್ಟ್ ಇರುವಂಥದ್ದು. ಬಟ್ ಕೆಲವೊಂದು ಕೆಟಗರಿಗೆ ಕಡಿಮೆ ಪೋಸ್ಟ್ ಇದೆ, ಬಟ್ ಅದೇನು ಮಾಡೋಕ್ಕಾಗಲ್ಲ. ಅದು ರೋಸ್ಟರ್ ಹಂಚಿಕೆ ಯಾವ ರೀತಿ ಮಾಡಿದಾರೆ ಅದು ಕಾಮನ್ ಆಗಿದೆ. ಅಂಡ್ ಅಪ್ಕಮಿಂಗ್ VAO notification ಕೂಡ KEA ಇಂದಾನೇ ಆಗುತ್ತೆ. ಇಷ್ಟೆಲ್ಲ ಒಂದು ನೇಮಕಾತಿಗಳಿದೆ. ಅದರ ಜೊತೆ ಪರೀಕ್ಷಾ ಶುಲ್ಕ ಮುಂದಿನ ನೇಮಕಾತಿಗೆ ಕಡ್ಡಾಯವಾಗಿ ಕಡಿಮೆ ಮಾಡಬೇಕು ಅಂತೇಳಿ ಒತ್ತಡವನ್ನು ಹಾಕಲೇಬೇಕಾಗುತ್ತೆ. ಈಗಾಗಲೇ ಈ ಒಂದು ನೇಮಕಾತಿಯಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ತುಂಬಾ ಸಮಸ್ಯೆ ಆಗಿದೆ ಹಲವಾರು ಜನ ಆಸ್ಪಿರೆಂಟ್ಸ್ಗಳಿಗೆ. ಅದು ನೆಕ್ಸ್ಟ್ ಆಗಬಾರ್ದು ಅಂತೇಳಿ ನೋಡೋಣ. ರಿಕ್ರೂಟ್ಮೆಂಟ್ ಆಗುವಂತ ಬಿಫೋರೇ KEA ನಿರ್ದೇಶಕರಿಗಾಗಿರ್ಬೋದು ಮತ್ತು ಸರ್ಕಾರದ ಮೂಲಕ ಕೂಡ ಮನವಿಯನ್ನ ಮಾಡಿಕೊಂಡು ಅವರಿಗೆ ನಿರ್ದೇಶನ ನೀಡುವಂತೆ ಕೇಳ್ಕೊಳ್ಳೋಣ. ಒಟ್ಟಾರೆಯಾಗಿ ಇಷ್ಟು ಮಾಹಿತಿ ಇದೆ. ಹೊಸ ನೇಮಕಾತಿ ಅಧಿಸೂಚನೆ ನಾಳೆ ಆ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.